ಅಲ್ಲ, ಗೌರ್ಮೆಂಟ್ ಕೂಡ ಸುಮೋಟೋ ಕೇಸ್ ತಗೊಂಡು ಅದನ್ನ ಎನ್ಕ್ವೈರಿ ಮಾಡಿ ಅಥವಾ ಏನಾದ್ರು ಒಂದು ಇದನ್ನ ಮಾಡಿ ಏನೋ ಮಾಡ್ಬೋದಲ್ಲ. ಯಾಕೆ ಇದು ಸುಮ್ಮನೆ ಚುನಾವಣೆಗೆ ಡ್ರ್ಯಾಗನ್ ಮಾಡ್ತಾ ಇದ್ದಾರೆ?
ಚರ್ಚೆ ನಡೀತಾ ಇದೆ.
ನೀವು ಇದ್ರ ಬಗ್ಗೆ ಸ್ವಲ್ಪ ಹೆಚ್ಚಿಗೆ ಮಾಹಿತಿನ ನಮಗಿನ್ನ ಒದಗಿಸ್ಕೊಟ್ರೆ ನಿಮ್ಮ ಡೀಪ್ ಇನ್ವೆಸ್ಟಿಗೇಷನ್ ಅಲ್ಲಿ ನಾವು we are already on the deep investigation.
Sir, ಗ್ಯಾರಂಟಿಗಳ ವಿಚಾರದಲ್ಲಿ ಹೆಣ್ಮಕ್ಳು ದಾರಿ ತಪ್ಪಿದ್ದಾರೆ ಅಂತ ಕುಮಾರಸ್ವಾಮಿ ಅವರು ಹೇಳಿದ್ರು.
ಅಲ್ಲಿ ಕಳ್ಳಿ ಹಾಕೋ ಲೆಕ್ಕಾಚಾರ ಸರ್.
ಆ ವಿಚಾರ ಬಗ್ಗೆ ಬಹಳಷ್ಟು ಹೋರಾಟವನ್ನು ಮಾಡಿದ್ರು ಸರ್. ಗ್ಯಾರಂಟಿಗಳ ವಿಚಾರದಲ್ಲಿ ಹೆಣ್ಮಕ್ಳು, ರಾಜ್ಯದ ಹೆಣ್ಮಕ್ಳು ದಾರಿ ತಪ್ಪಿದ್ದಾರೆ ಅಂತ ಹೇಳ್ತಾ ಇದ್ರು. ಅವರ ಕುಟುಂಬದ ಕುಡಿನೇ ದಾರಿ ತಪ್ಪಿದ್ದಾರೆ.
ನಾವು ಅದನ್ನ ನಿಮ್ಗೆ ಆಪ್ಷನ್ ಫಸ್ಟಿಗೆ ಬಿಡ್ತಾ ಇದ್ದೀವಿ. ನೀವು ಯಾವ ರೀತಿ ಅದನ್ನ ನಮಗೆ ಜನರಿಗೆ ತರ್ತೀವಿ ಅಂತ ನಾವು ಕಾಯ್ಕೊಂಡಿದ್ದೀವಿ. ಆಮೇಲೆ ಮಿಕ್ಕಿದ ವಿಚಾರ ನಾವು ಮಾತಾಡ್ತೀವಿ.
ಸರ್, ನಿಮ್ಮ ಗಮನಕ್ಕೆ ಬಂದಿದೆಯಾ ಸರ್ ಆ ಕ್ಲಿಪ್ಪಿಂಗ್ಸ್? ಸುಮಾರು 2500 ಕ್ಲಿಪ್ಪಿಂಗ್ಸ್ ಇದೆ ಅಂತ ಹೇಳಿದ್ದಾರೆ.
ನನಗೂ
ನೀವು ಆ ಕ್ಲಿಪ್ಪಿಂಗ್ಸ್ ನೋಡಿದೀರಾ ಸರ್?
ಎರಡು ಮೂರು ಸತಿ ಯಾರು ಕಳಿಸಿದ್ರಪ್ಪ.
ನೋಡಿದೀರಾ ಸರ್?
ಸಾಕು ಬಿಡಿ ಸರ್, ಅಷ್ಟೇ ಸರ್.
ಆ ಕ್ಲಿಪ್ಪಿಂಗ್ಸ್ ನೋಡಿದೀರಾ ಸರ್?
ನಿದ್ರೆ ಮಾಡಿದ ಇನ್ನ ನಿದ್ರೆಯಿಂದ ಎದ್ದೇ ಇಲ್ಲ ನಾನು.
ಅಷ್ಟು ಶಾಕ್ ಆಗಿದ್ದೀರಾ ಸರ್?
ಬಿಟ್ಬಿಡಿ ಸರ್, ಓಕೆ ಸಾಕು.
ಎಲ್ಲಾದ್ರೂ ಟ್ರೀಟ್ಮೆಂಟ್ಗೆ ಏನಾದರೂ ಸಲಹೆ ಕೊಡ್ತೀರಾ ಸರ್?
ಬಿಡಿ ಸರ್, ಏನು ಮಾತಾಡೋದು.
ಸರ್, ನಾಳೆ ಮಾರ್ನಿಂಗ್ ಸರ್ ಧರಣಿ.
ಸರ್, ಸಂತ್ರಸ್ತೆಯರು ಸರ್, ಅವ್ರ ಮನೆಯಲ್ಲೇ ಕೆಲಸ ಮಾಡಿದಂತ ಇಬ್ರು ಸಂತ್ರಸ್ತೆಯರು ಡಿಜಿಗೆ ಕಂಪ್ಲೇಂಟ್ ಮಾಡಿದ್ದಾರೆ.
ಎಷ್ಟು ಗಂಟೆಗೆ?
ಹಾ,
ಡಿಜಿಗೆ ಏನೋ ಕಂಪ್ಲೇಂಟ್ ಮಾಡಿದ್ದಾರೆ.
ಡಿಜಿಗೆ ಕಂಪ್ಲೇಂಟ್ ಮಾಡಿದ್ದಾರೆ ಸರ್. ಅವ್ರ ಮನೆಯಲ್ಲಿ ಇದ್ದಂತ ಎರಡು ಸಂತ್ರಸ್ತೆಯರಿಗೆ ಸಂತ್ರಸ್ತರ ಮೇಲೆ ದೌರ್ಜನ್ಯ ಮಾಡಿದ್ದಾರೆ ಅಂತ ಅವರೇ ಖುದ್ದು ಡಿಜಿ ಕಂಪ್ಲೇಂಟ್ ಕೊಟ್ಟಿದ್ದಾರೆ.
DG will take up.
ಸರ್ಕಾರದ ಸ್ಟ್ಯಾಂಡ್ ಏನು?
ನನಗೆ ಗೊತ್ತಿಲ್ಲ, ನಾನು ಇರಲಿಲ್ಲ.
Police department take
11 ಗಂಟೆಗೆ 12 ಗಂಟೆಗೆ ನಾನು ಎಲ್ಲ ಹೋಗಿದ್ದೆ, ಯಾವುದೋ ಟ್ರೀಟ್ಮೆಂಟ್ಗೆ ಹೋಗಿದ್ದೆ. ಈಗ ಮುಗಿಸ್ಕೊಂಡು ಬರ್ತಾ ಇದ್ದೀನಿ. ಆಮೇಲೆ ನಂಗೆ ವಿಚಾರಿಸ್ಬಿಟ್ಟು ನಾನು ಮಾತಾಡ್ತೀನಿ. ಹೆಚ್ಚಿಗೆ ನನಗೆ ಮಾಹಿತಿ ಇಲ್ಲ. ಸುಮ್ಮನೆ ನನಗೆ ಮಾಹಿತಿ ಇದ್ದರೆ ನಾನೆಲ್ಲ ಮಾತಾಡ್ಬಾರ್ದು.
DG will take action.
Sir, ಕೊನೆ ಪ್ರಶ್ನೆ sir, 35,000 ಕೋಟಿ ರೂಪಾಯಿ ರಾಜ್ಯಕ್ಕೆ ಬರಬೇಕು ಅಂತ ಬರದ ಹಿನ್ನೆಲೆ 18,000 ಕೋಟಿ ರೂಪಾಯಿ ತಾವು ಕೇಂದ್ರಕ್ಕೆ ಮನವಿ ಸಲ್ಲಿಸಿದ್ರಿ.
Police department DG will take.
ಆ ಪೈಕಿ 3,454 ಕೋಟಿ ರೂಪಾಯಿ ಬಂದಿದೆ. ಸುಪ್ರೀಂ ಕೋರ್ಟ್ನಲ್ಲಿ ಅಲ್ಲ, ಅದೇ ಬರುತ್ತೆ ಅನ್ನುವಂಥದ್ದು.
ಬಂದಿಲ್ಲ, ಪತ್ರ ಬಂದಿಲ್ಲ.
ಸುಪ್ರೀಂ ಕೋರ್ಟ್ನಲ್ಲಿ ಮತ್ತೆ ನೀವು ಯಾವ ರೀತಿಯಾಗಿ ವಾದವನ್ನು ಮಂಡನೆ ಮಾಡ್ತೀರಾ?
ಖಂಡಿತ ನಮ್ಮ ಹೋರಾಟ ನ್ಯಾಯಾಲಯದ ಹೋರಾಟ, ರಾಜ್ಯಕ್ಕೆ ಪರವಾಗಿ, ರಾಜ್ಯದ ಜನತೆಗೆ ನಮಗೆ ಕೇಂದ್ರ ಸರ್ಕಾರದಿಂದ ಆಗ್ತಾ ಇರೋಂಥ ಅನ್ಯಾಯದ ವಿರುದ್ಧ ಹೋರಾಟ ಮುಂದುವರಿಯುತ್ತದೆ.
Balance amount.
ನ್ಯಾಯಾಲಯದಲ್ಲಿ ಹೋರಾಟ ನಡೀತದೆ, ಜನದ ಮುಂದೆ ಹೋರಾಟ ನಡೀತದೆ.
Balance amount ನಡೀಲಿ ಸರ್, ಬ್ಯಾಲೆನ್ಸ್ ನಡೀಲಿ.
ಅದೇ.
Thank you.